ಸಾಣಾಪುರ ಕೆರೆ ಮೇಲೆ ಮಧ್ಯರಾತ್ರಿ ವಿದೇಶ ಪ್ರವಾಸಿಗರ ಮೇಲೆ ದಾಳಿ, ನಾಲ್ವರಿಗೆ ಗಾಯ, ಓರ್ವ ನಾಪತ್ತೆ. ಲೈಂಗಿಕ ಮತ್ತು ದೈಹಿಕ ದೌರ್ಜನ್ಯ ಪೊಲೀಸ್ ಶಂಕೆ. ವೈದ್ಯಕೀಯ ತಪಾಸಣೆ ನಂತರ ಗಾಯಾಳುಗಳಿಂದ ಕೇಸ್ ದಾಖಲು. ಸರ್ಕಾರಿ ಎಂಸಿಎಚ್ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಆರೋಪಿಗಳ ಪತ್ತೆಗಾಗಿ ಎರಡು ತನಿಖಾ ತಂಡಗಳ ರಚನೆ. ಎಸ್ಪಿ ಗಂಗಾವತಿ. ಮಧ್ಯರಾತ್ರಿ ವೇಳೆ ಪ್ರಕೃತಿ ಸೌಂದರ್ಯವನ್ನ ಸವಿಯುತ್ತಿದ್ದ ವಿದೇಶಿ ಪ್ರವಾಸಿಗರ ಮೇಲೆ ಅಪರಿಚಿತ ವ್ಯಕ್ತಿಗಳ ಗುಂಪೊಂದು ದಾಳಿ ನಡೆಸಿ ಲೈಂಗಿಕ ಮತ್ತು ದೈಹಿಕ ದಾಳಿ ಮಾಡಿದ ಪರಿಣಾಮ ಇಬ್ಬರು ವಿದೇಶಿ ಹಾಗೂ ಇಬ್ಬರು ದೇಶೀಯ ಪ್ರವಾಸಿಗರು ತೀವ್ರ ಗಾಯಗೊಂಡಿರುವ ಪ್ರಕರಣ ಗಂಗಾವತಿ ತಾಲೂಕಿನ ಸಾಣಾಪುರ ಕೆರೆ ಗಂಗಮ್ಮನ ಗುಡಿ ಹತ್ತಿರ ಗುರುವಾರ ಮಧ್ಯರಾತ್ರಿ ಜರುಗಿದೆ. ಇಸ್ರೇಲ್ ಮೂಲದ ನಾಮಾ, ಅಮೆರಿಕ ಮೂಲದ ಡ್ಯಾನಿಯಲ್, ಮಹಾರಾಷ್ಟ್ರದ ನಾಸಿಕ್ ಪಂಕಜ್, ಸ್ಥಳೀಯ Anegundi hotline happy home resort ಮಾಲೀಕರುಗಳಾದ ಅಂಬಿಕಾ ನಾಯಕ್ ಹಾಗೂ ಡಿಬಾಸ್ ಇವರು ಸಾಣಾಪುರ ಅವರು ಸಾಣಾಪುರ ಕೆರೆಯ ಗಂಗಮ್ಮ ಗುಡಿ ಹತ್ತಿರ ಸೇರಿ ಲಘು ಸಂಗೀತ ಕಚೇರಿ ನಡೆಸುವ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದ ಮೂರು ಜನ ಅಪರಿಚಿತರು ಏಕಾಏಕಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಮತ್ತು ದೈಹಿಕ ದಾಳಿ ನಡೆಸಿದ್ದು, ಇದನ್ನು ಡ್ಯಾನಿಯಲ್, ಪಂಕಜ್ ಹಾಗೂ ಡಿಬಾಸ್ ವಿರೋಧ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಪರಸ್ಪರ ಜಗಳ ಮಾಡಿಕೊಂಡು ಮೂರೂ ಜನ ಅಪರಿಚಿತರು ಡ್ಯಾನಿಯಲ್, ಪಂಕಜ್ ಹಾಗೂ ಡಿಬಾಸ್ ಇವರನ್ನು ಪಕ್ಕದಲ್ಲಿರುವ ಎಡದಂಡೆ ಕಾಲುವೆ ತಳ್ಳಿದ್ದಾರೆ. ಡ್ಯಾನಿಯಲ್, ಪಂಕಜ್ ಕಾಲುವೆಯಿಂದ ಮೇಲೆ ಬಂದು ಹೆಣ್ಣು ಮಕ್ಕಳನ್ನ ಹಲ್ಲೆಯಿಂದ ಸಂರಕ್ಷಣೆ ಮಾಡಿದ್ದು, ಡಿಬಾಸ್ ನಾಪತ್ತೆಯಾಗಿದ್ದಾರೆನ್ನಲಾಗಿದೆ. ಈ ಮಧ್ಯೆ ವಿಷಯ ಪೊಲೀಸರಿಗೆ ತಿಳಿದು ಮಧ್ಯರಾತ್ರಿ ಸ್ಥಳಕ್ಕೆ ಡಿವೈಎಸ್ಪಿ ಸಿದ್ದಲಿಂಗನಗೌಡ ಪಾಟೀಲ್, ಸಿಪಿಐ ಸೋಮಶೇಖರ್ ಜುಟ್ಟಲ್ ಹಾಗೂ ಪೊಲೀಸರು ತೆರಳಿ ಘಟನೆ ಬಗ್ಗೆ ಮಾಹಿತಿ ಪಡೆದು ಗಾಯಾಳುಗಳನ್ನು ಸರ್ಕಾರಿ ಎಂಸಿಎಚ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಗಂಗಾವತಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಭೇಟಿ. ವಿದೇಶಿ ಪ್ರವಾಸಿಗರ ಮೇಲೆ ಲೈಂಗಿಕ ಮತ್ತು ದೈಹಿಕ ದಾಳಿ ನಡೆದ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಶುಕ್ರವಾರ ಬೆಳಗ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗಂಗಾವತಿಯ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳನ್ನು ವೀಕ್ಷಣೆ ಮಾಡಿದರು. ನಂತರ ಉದಯವಾಣಿ ಜೊತೆ ಮಾತನಾಡಿ, ವಿದೇಶಿ ಮತ್ತು ದೇಸಿ ಪ್ರವಾಸಿಗರ ಮೇಲೆ ಗುರುವಾರ ಮಧ್ಯರಾತ್ರಿ ದಾಳಿ ನಡೆಸಿ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಲಾಗಿದೆ ಎಂಬ ಮಾಹಿತಿ ಹಿನ್ನೆಲೆಯಲ್ಲಿ ಗಾಯಾಳುಗಳನ್ನು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಇದರಲ್ಲಿ ಓರ್ವ ನಾಪತ್ತೆಯಾಗಿದ್ದು, ದಾಳಿ ನಡೆಸಿದವರ ಕುರಿತು ಎರಡು ಪೊಲೀಸ್ ತಂಡಗಳನ್ನು ರಚನೆ ಮಾಡಿ ಆರೋಪಿಗಳ ಪತ್ತೆ ಮಾಡುವ ಕಾರ್ಯ ನಡೆದಿದೆ. ಗಾಯಾಳುಗಳು ನೀಡುವ ದೂರಿನ ಮೇಲೆ ಕೇಸನ್ನು ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಮಾಡಿ ಆರೋಪಿಗಳನ್ನು ಶೀಘ್ರದಲ್ಲೇ ಬಂಧಿಸಲಾಗುತ್ತದೆ. ಇನ್ನು ಮುಂದೆ ಆನೆಗುಂದಿ ಭಾಗದಲ್ಲಿ ರಾತ್ರಿ ಮತ್ತು ಹಗಲು ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಹಾಕಿ ಗಸ್ತು ಮಾಡಲಾಗುತ್ತದೆ ಎಂದರು.
ನಮಗೆ ಬಂದ ನಮಗೆ ಇನ್ಫಾರ್ಮೇಷನ್ ಬಂದ ಪ್ರಕಾರ ನಿನ್ನೆ ಐದು ಜನ ಆ, ಸಾಣಾಪುರ ಕೆರೆ ಹತ್ರ ಹೋದಾಗ ಅವ್ರಿಗೆ ಫಿಸಿಕಲಿ, ಅದರಲ್ಲಿ ಮೂರು ಜನ ಮೆನ್ನು, ಎರಡು ಜನ ಹೆಣ್ಮಕ್ಳು.
ಹಾಂ ಸರ್. ಯಾವ ದೇಶದವ್ರು ಸರ್ ಇವರು?
ಅದರಲ್ಲಿ ಒಬ್ಬರು ಯು ಎಸ್ ದೇಶದ ಪ್ರಜೆ ಇದ್ದಾರೆ, ಇನ್ನೊಬ್ಬರು ಇಸ್ರೇಲಿ ಹೋದಾರೆ.
ಹಾಂ ಸರ್.
ಅದೆಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾ ಇದ್ದೀವಿ ನಾವು.
ಹ್ಞೂ.
ಸೊ ಅವರಿಗೆ ಅಲ್ಲಿ ಫಿಸಿಕಲಿ ಮತ್ತು ಸ ಹೆಣ್ಮಕ್ಳಿಗೆ ಸೆಕ್ಷುಲಿ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಮೆಡಿಕಲ್ ಮಾಡಿಸ್ತಾ ಇದ್ದೀವಿ. ಪ್ರಥಮ ವರ್ಜಾನ ಎಫ್ ಐ ಆರ್ ತೊಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಟ್ಯಾಕ್ ಮಾಡಿದವ್ರು ಯಾರು ಸರ್?
ಅದೇ ಇನ್ನೂ ಗೊತ್ತಾಗಿಲ್ಲ ಯಾರು ಮಾಡಿದ್ದಾರೆ ಅಂತ ಹೇಳಿ.
ಹಾಂ.
ಸೊ ಅದ್ರ ಬಗ್ಗೆ ನಾವು ತನಿಖಾ ತಂಡ ಎರಡು ಟೀಮ್ಗಳು ಆಲ್ರೆ ಆಲ್ರೆಡಿ ಬಿಟ್ಟಿದ್ದೀವಿ.
ಹಾಂ.
ಸೊ ಮುಂದಿನ ತನಿಖೆ ಮುಂದೆ ನಡೀತಾ ಇದೆ.
ಹಾಂ ಸರ್.
ಎಫ್ ಐ ಆರ್ ತೊಗೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಲ್ಲ, ಎಲ್ಲಿ ಆಯಿತು, ಎಷ್ಟು ಗಂಟೆಗೆ ಆಯ್ತು ಸರ್ ಅದು ಘಟನೆ?
ಸುಮಾರು ರಾತ್ರಿ ಹನ್ನೊಂದರಿಂದ ಹನ್ನೊಂದುವರೆ ಗಂಟೆಗಾಗಿದೆ.
ಹಾಂ ಸರ್. ಹಾಂ ಸರ್.
ಸೊ ಆದ ತಕ್ಷಣ ನಮ್ಮ ಅಧಿಕಾರಿಗಳು ಇಮಿಡಿಯೇಟಾಗಿ ಹೋಗಿದ್ದಾರೆ ನಮ್ಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ.
ಹಾಂ ಸರ್.
ಸೊ ಅವ್ರಿಗೆ ಕರ್ಕೊಂಬಂದು ಮೆಡಿಕಲ್ ಫಸ್ಟ್ ಏಡ್ ಮಾಡಿಸ್ಬಿಟ್ಟು ಇಲ್ಲೆಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಎಲ್ಲ ನಡೀತಾ ಇದೆ ಅವರಿಗೆ.
ಹಾಂ ಸರ್. ಹಾಂ ಸರ್.
ಸೊ ಇಷ್ಟಾದ ತಕ್ಷಣ ನಾವು ಎಫ್ ಐ ಆರ್ ದಾಖಲೆ ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಅಲ್ಲ, ವೈದ್ಯರು ಪ್ರಾಥಮಿಕ ಹಂತದಲ್ಲಿ ಹೇಳಿದ್ರೇನು ಸರ್ ಹಿಂಗೆಲ್ಲ ಸೆಕ್ಷುವಲ್ ಹರಾಸ್ಮೆಂಟ್ ಅಲ್ಲ?
ಅದ್ರ ಬಗ್ಗೆ ನಮಗಿನ್ನೂ ಗೊತ್ತಾಗಿಲ್ಲ ಏನು, ಅದಕ್ಕೆ ಫೈನಲ್ ರಿಪೋರ್ಟ್ ಬಂದಮೇಲೆ ನಾವು ಹೇಳ್ತೀವಿ.
ಹಾಂ ಸರ್. ಹಾಂ ಸರ್.
ಬಟ್ ಅವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮ್ಗೆ ಫಿಸಿಕಲಿ ಮತ್ತು ಸೆಕ್ಷುವಲಿ ಅಸಾಲ್ಟ್ ಮಾಡಿ.
ಅಲ್ಲ, ಚಿಕಿತ್ಸೆಗೆ ಎಲ್ಲಿ ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀರಾ ಸರ್?
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ ನಾವು. ಈ ಸದ್ಯಕ್ಕೆ ನಾವು ಮೆಡಿಕಲ್ ಹಾಸ್ಪಿಟಲ್ ನಮ್ಗೆ ಚೆನ್ನಾಗಿದೆ, ಇಲ್ಲಿ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ.
ಹಾಂ ಸರ್.
ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕಳಿಸ್ತೀವಿ.
Thank you.